ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಹೀಗಿದೆ. ಅಂಗವಿಕಾರ ಸಂಗವ ಮರೆದು ಲಿಂಗವನೊಡಗೊಡುತ್ತಿಪ್ಪವರ ತೋರಾ ಎನಗೆ, ಕಾಮವಿಕಾರ ಕತ್ತಲೆಯಳಿದು ಭಕ್ತಿ ಪ್ರಾಣವಾಗಿಪ್ಪರ ತೋರಾ ಎನಗೆ, ತ್ರಿಕರಣ ಶುದ್ಧವಾಗಿ ನಿಮ್ಮ ನೆರೆ ನಂಬಿದ ಸದ್ಭಕ್ತರ ತೋರ ಎನಗೆ ಚನ್ನಮಲ್ಲಿಕಾರ್ಜುನ. ಅಂಗವಿಕಾರ ಸಂಗವ ಮರೆದು ಲಿಂಗವನೊಡಗೊಡುತಿಪ್ಪವರ ತೋರ ಎನಗೆ, ಕಾಮವಿಕಾರ ಕತ್ತಲೆಯಳಿದು ಭಕ್ತಿ ಪ್ರಾಣವಾಗಿಪ್ಪರ ತೋರ ಎನಗೆ, ತ್ರಿಕರಣ ಶುದ್ಧವಾಗಿ ನಿಮ್ಮ ನೆರೆ ನಂಬಿದ ಸದ್ಭಕ್ತರ ತೋರ ಎನಗೆ ಚನ್ನಮಲ್ಲಿಕಾರ್ಜುನ. ಇಲ್ಲಿ ವಿಕಾರ ಅಂದರೆ ತಳಮಳ, ಉದ್ವೇಗ. ತ್ರಿಕರಣ ಅಂದರೆ ಮಾತು, ಮನಸ್ಸು ಮತ್ತು ದೇಹ. ದೇಹದ ಮೇಲಿನ ಅತಿಯಾದ ಮಮಕಾರದಿಂದಾಗಿ ಉಂಟಾಗುವಂತಹ ಉದ್ವೇಗ, ತಳಮಳಗಳನ್ನು ಮರೆತು ಸದಾ ಲಿಂಗ ಸಂಘದಲ್ಲಿ ಇರುವವರನ್ನ ನೋಡಲು ಅಕ್ಕ ಮಹಾದೇವಿಯವರ ಮನಸ್ಸು ಹಾರೈಸಿದೆ. ಅಜ್ಞಾನ ವಶದಿಂದ ಕಾಮವಿಕಾರ ಮುಂದೆ ಬಂದು ಕಾಡದಿರುವಂತಹ ಭಕ್ತಿಯೇ ಪ್ರಾಣವಾಗಿರುವವರ ಸಂಘವನ್ನ ಬಯಸಿದೆ. ಮಾತು, ಮನಸ್ಸು, ದೇಹ ಶುದ್ಧಿ ಇತ್ತವರನ್ನ, ಯಾವಾಗಲೂ ಲಿಂಗದ ನೆನಹಿನಲ್ಲಿ ಇರುವವರನ್ನ, ಸದ್ಭಕ್ತರನ್ನ ತನಗೆ ತೋರಿಸಲು ಚನ್ನಮಲ್ಲಿಕಾರ್ಜುನನಲ್ಲಿ ಪ್ರಾರ್ಥಿಸಿಕೊಂಡಿದ್ದಾಳೆ. ಪ್ರತಿಯೊಬ್ಬರ ವ್ಯಕ್ತಿತ್ವದ ವಿಕಾಸಕ್ಕೆ ಅಗತ್ಯ ಬೇಕೇ ಬೇಕಾದ ಗುಣಗಳನ್ನ ಹಂಬಲಿಸಿದ ಅಕ್ಕ ಮಹಾದೇವಿಯವರ ಬಯಕೆಯನ್ನ ಎಲ್ಲರೂ ತಮ್ಮದಾಗಿಸಿಕೊಂಡರೆ ಬಾಳು ಎಷ್ಟು ಸುಂದರ. ಅಂಗವಿಕಾರ ಸಂಗವ ಮರೆದು ಲಿಂಗವನೊಡಗೊಡುತಿಪ್ಪವರ ತೋರ ಎನಗೆ, ಕಾಮವಿಕಾರ ಕತ್ತಲೆಯಳಿದು ಭಕ್ತಿ ಪ್ರಾಣವಾಗಿಪ್ಪರ ತೋರ ಎನಗೆ, ತ್ರಿಕರಣ ಶುದ್ಧವಾಗಿ ನಿಮ್ಮ ನೆರನಂಬಿದ ಸದ್ಭಕ್ತರ ತೋರ ಎನಗೆ ಚನ್ನಮಲ್ಲಿಕಾರ್ಜುನ. ಸದ್ಭಕ್ತರ ತೋರ ಎನಗೆ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.